ಹೋಗ್ಬೇಡಿ ನಂಗ್ ಬರುದಿಲ್ಲ ಜೀವನದಾಗ ಯಾವ ಕೆಲಸ ಮಾಡಬೇಕು ಈ ಲೈನ್ ಕೆಲಸ ಯಾವ ಬಡ್ಡಿ ಮಗೋಗು ಬೇಡ ನೌಕರಿಗಾಗಿ ಎಷ್ಟು ಅಪ್ಲಿಕೇಶನ್ ಹಾಕೀನಿ ಯಾವ ನೌಕರಿನು ಸಿಗ್ಲಿಲ್ಲ ಈ ನನ್ನ ಮಗ ಲೈನ್ ಮನ್ ಕೆಲ್ಸ ಏನ್ ಮಾಡುದು ಪಾಲಿಗೆ ಬಂದದೇ ಪಂಚಾಮೃತ ಅಂತ ಕೆಲಸ ಮಾಡಿನಿ ಆದ್ರೆ ಪರಿಸ್ಥಿತಿ ಮಾತ್ರ ಪರಸ್ತ್ರಿ ಒಂದ ದಿವಸ ಬರ್ತೇ ಅಂತ ಹೇಳಿ ಬೇಡ ಭಕ್ತಿ ಆ ತರ ಈಗ ನೋಡುದು ಯಾವ್ದೋ ಮಣಿಗ್ ಹೋಗು ಎಲ್ಲೇ ಹೋಗು ಮನೇಶಿ ಒಂದು ಹಳೆ ಕಂಬ ಆ ಕಂಬ ಹತ್ತಿ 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 ಒಂದು ಎರಡು ತೋಡಿ ಹೇಳ ಕೋಲದ್ ಹೋಗ್ಬಿಟ್ಟ ಮೊದ್ಲು ಹ್ಯಾಗಿದ್ದಿ ಈಗ ನೋಡಿದ್ರೆ ಕಂಬ ಹತ್ತು ಇಳಿದಿ ಹತ್ತಿ ಬಾಡಿ ಹೇಳುದ್ ಏನು ಇಲ್ಲ ಪರಿಸ್ಥಿತಿನೇ ನನಗೆ ಚಿಂತಾಜನಕ ಆಗಿದೆ

ಇಲ್ಲಿದ್ರೆ ನೀ ಚೊಕ್ಕ ಚೊಕ್ಕ ನಮ್ಮ ಹತ್ರ ಎಲ್ಲ ಆಟ ನಡೆಯುವುದಿಲ್ಲ ಓನರ್ ಹತ್ರ ಹೇಗಿರ್ಬೇಕು ಸರಿ ಇಲ್ಲಾದ್ರೆ ನೆಕ್ಕೊಂಡು ಹಿಂಗ್ ಗೊತ್ತಾಗ್ಬಿಡ್ವೆ ಅಲ್ಲಿ ನೋಡಿದ್ರೆ

Ay, miro lego de ಹಾಡ ಕಚ್ಚ ಹೋಗ ಎಂತ ಹಾಡ ಹಾಡ್ತಾನೆ ಹಾಡು ಹಾಡ್ತಾ

Why? èveனை என்று difன்பரமாக ಏ ಮರಿದ್ದೀನಿ ಹಂಗೆಲ್ಲ ಸುಳ್ಳು ಕೊಡ್ಬೇಡುವ ನಮ್ ರೂಮ್ ಎದ್ದೊತ್ತಿದ್ದವು ಗಾಂಡಿ ಎತ್ತದಲ್ಲ ಹಲಗತ್ತಿ ಚೊಂಚಿ ಹಾಕ್ಬಿಡ್ಬೇ ಬಂದು ಹಾಕ್ತಿ ಈಗ ಒಂದು ಹತ್ತು ನಿಮ್ಗೆ ಬಂದ್ ಹಾಕ್ತೀನಿ ನೀವೇ ರೆಡಿ ಹಾಕಿದ್ರೆ ಸಾಕು ಬಂದ್ ಹಾಕಿ ರೊಕ್ಕ ಕೊಡ್ತಾನೆ ರೊಕ್ಕ

நீண்டாக இல்ல நம்ம என்னது எதே எதே பாக்லிகா கொற்படிறானுது நீ இல்ல நீ கண்ணு பிந்து ஹळा போகலே போ இது பாஸ் நீங்க ஊங்கி நடுறேன் நீங்க இருது நீங்க ಹಾಕೊಂಡற பாஸ் ஊங்கி நடுறேன் நீ அடி ஊங்கி நடுறேன் நீ நடுங்கி நீங்க ஹळा நீ पुங்கி பगे பாळा 요 Democrats ನಾವು have met aniceinding They would't have to be left for which ಮೇಲೆ would not. Yeah, that's not when there's something at the end kind of calculating, fine That is ಬಾರೋ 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 ತುಕು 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 ಓ ಓ ನೀನೆ ಚಿತ್ರ ಬಿಡಿಸೋದು ಯಾಕ